Hi my YouTube families, welcome back to my channel. ಎಲ್ಲರೂ ಹೇಗಿದ್ದೀರಾ? ನಾನು ಕೂಡ ಚೆನ್ನಾಗಿದ್ದೀನಿ, ಹಾಗೆ ಮಕ್ಕಳು ಕೂಡ ತುಂಬ ಚೆನ್ನಾಗಿದ್ದಾರೆ. ಆ್ಯಂಡ್ ಎಲ್ಲರಿಗೂ ಹೊಸ ವರ್ಷದ ಹಾರ್ದಿಕ ಶುಭಾಶಯಗಳು. 2024ನೇ ಇಸ್ವಿಯನ್ನು ಮುಗಿಸಿ 2025ನೇ ಇಸ್ವಿಗೆ ಕಾಲಿಡ್ತಾ ಇದ್ದೀವಿ. 2024ನೇ ಇಸ್ವಿ ಅಂತೂ ನನಗೆ ಮೈ ಲಕ್ಕಿಯೆಸ್ಟ್ ಇಯರ್ ಅಂತಲೇ ಹೇಳ್ಬೋದು. ಯಾಕಂದರೆ ನನ್ನೆರಡು ಮುದ್ದು ಕಂದಮ್ಮಗಳು 2024ನೇ ಇಸ್ವಿಯಲ್ಲಿ ಹುಟ್ಟೋದು. ಸೊ ಹಾಗಾಗಿ ಆ ಇಯರ್ ಮೆಮೊರಬಲ್ ಇಯರ್ ಅಂತಲೇ ಹೇಳ್ಬೋದು. ಈ ಹೊಸ ವರ್ಷ ಎಲ್ಲರಿಗೂ ಹೊಸತನ ಹಾಗೆ ಹೊಸ ಜೀವನವನ್ನು ಕೊಡಲಿ. ಹಾಗೆ ಯಾರ್ಯಾರ ಕನಸು ಇನ್ನೂ ನನಸಾಗಿಲ್ಲ, ಆ ಕನಸೆಲ್ಲ ಈ ವರ್ಷದಲ್ಲಿ ನನಸಾಗಲಿ ಅಂತ ಕೇಳ್ಕೊಳ್ತೀನಿ. ಎಲ್ಲರಿಗೂ ಒಳ್ಳೆಯದಾಗಲಿ. And once again wish you happy new year to all my YouTube families. ಇವತ್ತಿನ ವಿಡಿಯೋ ಏನಪ್ಪ ಅಂದರೆ, ಹೊಸ ವರ್ಷ ಆಗಿರೋದ್ರಿಂದ cake cut ಮಾಡಿದ್ದು, ಅಂದರೆ ಸಿಂಪಲ್ಲಾಗಿ cake cut ಮಾಡಿದ್ವಿ. ಸೊ ಅದೊಂದು ಸ್ವಲ್ಪ ವೀಡಿಯೋ ಮಾಡ್ಕೊಂಡಿದ್ದೆ, ಆ ವಿಡಿಯೋನ ಆ್ಯಡ್ ಮಾಡ್ತೀನಿ. ಹಾಗೆ ಹೊಸ ವರ್ಷ ಆಗಿರೋದ್ರಿಂದ ಮಕ್ಕಳಿಗೆ ಕೆಲವೊಂದು ಹೊಸ ಫೋಟೋಸ್ ತೆಗೆದಿದ್ದೆ, ಆ ಫೋಟೋನ ನಾನು ಇದರಲ್ಲಿ ಆ್ಯಡ್ ಮಾಡ್ತೀನಿ. ಹಾಗೆ ಈಗ ಪ್ರೆಸೆಂಟ್ ಮಕ್ಕಳಿಗೆ ಎಷ್ಟು ವರ್ಷ, ಸಾರಿ, ಎಷ್ಟು ಮಂತ್ ಆಗಿದೆ ಅನ್ನೋದನ್ನು ತಿಳಿಸ್ಕೊಡ್ತೀನಿ. ಬನ್ನಿ, ತಡ ಮಾಡ್ದಲೇ ಇವತ್ತಿನ ವಿಡಿಯೋ ಶುರು ಮಾಡೋಣ. ಸಿಂಪಲ್ ವಿಡಿಯೋ, ತುಂಬ ಲಾಂಗ್ ವಿಡಿಯೋ ಏನಲ್ಲ. ಪ್ಲೀಸ್ ಯಾರೆಲ್ಲ ನನ್ನ ಚಾನಲ್ ಸಬ್ಸ್ಕ್ರೈಬ್ ಆಗಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ. ಹಾಗೆ ವೀಡಿಯೋಸ್ ಇಷ್ಟ ಆದರೆ ಲೈಕ್ ಮಾಡಿ, ಏನಾದರೂ ಹೇಳಬೇಕು ಅನಿಸಿದ್ರೆ ಕಮೆಂಟ್ ಮಾಡಿ ತಿಳಿಸಿ. ಬನ್ನಿ, ಇವತ್ತಿನ ವೀಡಿಯೋನ ಶುರು ಮಾಡೋಣ. ನಮ್ಮ ಯಜಮಾನ್ರು ನೈಟೇ ಕೇಕ್ ತಂದಿದ್ದರು. 12 ಗಂಟೆಲೇ ಮಕ್ಕಳುಗಳು ಎದ್ದಿದ್ರೆ ಆವಾಗಲೇ ಕಟ್ ಮಾಡೋಣ ಅಂತ. ಬಟ್ ಹೆಣ್ಮಗಳು ಮಲ್ಕೊಂಡಿದ್ಲು, ಗಂಡು ಪಾಪು ಎದ್ದಿದ್ದ. ಸೊ ನಾನು ಹೇಳಿದೆ ಬೆಳಗ್ಗೆನೇ ಕಟ್ ಮಾಡೋಣ, ಇಬ್ಬರು ಒಟ್ಟಿಗೆ, ಆ ಪಾಪನೂ ಎದ್ದೇಳಲಿ ಅಂತ ಹೇಳಿದ್ದೆ. ಬಟ್ ಅವ್ರು ಪರವಾಗಿಲ್ಲ ಬಾ, ಮಗ ಇದ್ದಾನಲ್ಲ ಇವನ ಜೊತೆನೇ ಕಟ್ ಮಾಡೋಣ, ಬೆಳಗ್ಗೆ ಅವಳ ಜೊತೆ ಕಟ್ ಮಾಡಿದ್ರಾಗತ್ತೆ ಅಂತ ಹೇಳಿದರು. ಸೊ ಹಾಗಾಗಿ ನೋಡಿ, ಗಂಡು ಪಾಪು ಜೊತೆ ಕೇಕ್ ಕಟಿಂಗ್ ಆಗ್ತಾಯಿದೆ. New year celebration ಇಷ್ಟೇ ಸಿಂಪಲ್ ಅಂತ ಹೇಳಿದ್ನಲ್ಲ ಮೊದಲೇ. ಸೊ ಹಾಗಾಗಿ ಅಪ್ಪ ಅಮ್ಮ ಎಲ್ಲ ಮಲ್ಕೊಂಡಿದ್ರು. ನಾನು ಕೂಡ ಅವ್ರ ನಿದ್ದೆ ಡಿಸ್ಟರ್ಬ್ ಮಾಡೋದು ಬೇಡ ಅಂತ ಎಬ್ರಿಸ್ಲೆ, ಯಾಕೆಂದರೆ ಪದೇ ಪದೇ ಮಕ್ಕಳು ಕೂಡ ಎಬ್ರಿಸ್ತಿರ್ತಾರಲ್ಲ. ಸೊ ಹಾಗಾಗಿ ತುಂಬ ನಿದ್ದೆಗೆಡ್ತಾರೆ ಅಂತ ನಾನು ಏನು ಎಬ್ರಿಸೋಕೆ ಹೋಗಲಿಲ್ಲ. ಮೊದಲೇ ಹೇಳಿದ್ರು ನನ್ನನ್ನಂತೂ ಎಬ್ರಿಸ್ಬೇಡ, ನೀವು ಹೆಂಗಾದ್ರು ಕಟ್ ಮಾಡ್ಕೊಳ್ಳಿ ಅಂತ. ಸೊ ಹಾಗಾಗಿ ನಾವು ಮೂರು ಜನ ಮಾತ್ರ ಎದ್ದಿದ್ವಿ. ಹಾಗೆ ಅವನಿಗೆ ತಿನ್ನಿಸೋ ಥರ ತೋರಿಸ್ತಿದ್ದಾರೆ ಅಷ್ಟೇ, ಬಟ್ ತಿನ್ನಿಸ್ತಿಲ್ಲ. ಈ ಟೈಮಲ್ಲಿ ನಮ್ಮ ಹೆಣ್ಣು ಪಾಪು ಕೂಡ ಎದ್ದಿದ್ರೆ ತುಂಬ ಚೆನ್ನಾಗಿರೋದು. ಅವಳು 12 ಗಂಟೆವರೆಗೂ ಆಟ ಆಡಿದ್ಲು. ಕರೆಕ್ಟಾಗಿ 12 ಗಂಟೆ ಆಗೋ ಟೈಮಿಗೆ ಮಲ್ಕೊಂಡ್ಳು. ಇವನು ಅಲ್ಲಿವರೆಗೂ ಸ್ವಲ್ಪ ಮಂಗಿದ್ದು 12 ಗಂಟೆ ಟೈಮಿಗೆ ಎದ್ದಿದ್ದ. ನೋಡಿ, ಕೇಕ್ ಕಟ್ ಮಾಡಿ ಚಾಕು ಹೇಗೆ ಕಾಲಿಗೆ ಅಂಟ್ಕೊಂಡಿದೆ ಅಂತ ಅವನ ಕಾಲಿಗೆ. ಹಾಗೆ ಕೆಲವೊಂದು ಫೋಟೋಸ್ ತಗೊಂಡು ನೋಡಿ, ಆ ಫೋಟೋಸ್ನ ಈಗ ಶೇರ್ ಮಾಡ್ತಾ ಇದ್ದೀನಿ.
ಈಗ ಮಾರ್ನಿಂಗ್ ವಿಡಿಯೋ ಇದು. ಹೆಣ್ಣು ಪಾಪು ಬೆಳಗ್ಗೆ ಎದ್ದಿದ್ಲಲ್ಲ, ಅಂದರೆ ನೈಟ್ 12 ಗಂಟೆ ಮೇಲೂ ಎದ್ದಿದ್ಲು, ಬಟ್ ಆ ಟೈಮಲ್ಲಿ ಏನೋ ಎದ್ದು ಕಟ್ ಮಾಡ್ಸೋಕೆ ಹೋಗಲಿಲ್ಲ. ಸೊ ಹಾಗಾಗಿ ಬೆಳಗ್ಗೆ ಒಂದು 9 ಗಂಟೆ ಅನ್ನೋ ಹಾಗೆ ಅಪ್ಪ ನಾನು ಕಟ್ ಮಾಡಿಸ್ತೀನಿ, ನಾನು ಕಟ್ ಮಾಡಿಸ್ತೀನಿ ಅಂತ ಕರ್ಕೊಬಂದು ಕೂರಿಸ್ಕೊಂಡಿದ್ದೆ. ಸೊ ಹಂಗೆ ಅಪ್ಪಾಜಿನೇ ಕೈ ಇಟ್ಕೊಂಡು ಅವಳ ಹತ್ರ cake cut ಮಾಡಿಸ್ತಾ ಇದೆ. ಅವಳಂತೂ ಏನೋ ಮಾಡಿಸ್ತಿದ್ರಲ್ಲ ನನ್ನ ಕೈಲಿ ಅಂತ ನೋಡ್ತಿದ್ದಾಳೆ. ಆ್ಯಕ್ಚುಲಿ ಅವರಿಬ್ಬರು ಇದಕ್ಕೆ ಮೂರನೇ ಸಲ cake cut ಮಾಡ್ತಿರೋದು. ನವೆಂಬರಲ್ಲಿ ನಮ್ಮ ಆ್ಯನಿವರ್ಸರಿ ಇತ್ತು. ಸೊ ಹಾಗಾಗಿ ಇವ್ರ ಜೊತೆನೇ ಕೇಕ್ ಕಟಿಂಗ್. ಹಾಗೆ ಡಿಸೆಂಬರಲ್ಲಿ ನನ್ನ ಬರ್ತಡೇ ಇತ್ತು, ಅದು ಕೂಡ ಇವ್ರ ಜೊತೆನೇ ಕೇಕ್ ಕಟಿಂಗ್. ಹಾಗೆ ಮತ್ತು next January New Year day, ಅದು ಕೂಡ ಇವ್ರ ಕೈಲೇ ಕೇಕ್ ಕಟಿಂಗ್. ಸೊ ಕಂಟಿನ್ಯೂಯಸ್ ಆಗಿ 3 ಮಂತಿಂದ ಕೇಕ್ ಕಟ್ ಮಾಡ್ತಾನೆ ಇದ್ದಾರೆ. ಸೊ ನೋಡಿ, ಕೆಲವೊಂದು ಫೋಟೋಸ್ ತಗೊಂಡು. ಸೊ ನೆಕ್ಸ್ಟ್ ನೋಡಿ, ನಾನು ಈ ಥರ ರೆಡಿ ಮಾಡಿದ್ದೀನಿ. ಮಕ್ಕಳನ್ನ ಇಲ್ಲಿ ಮಲಗಿಸಿ ಫೋಟೋಸ್ ಹಾಗೆ ವೀಡಿಯೋಸ್ ಮಾಡೋಣ ಅಂತ. ಮಕ್ಕಳು ಮಲಗಿದ್ದು, ಸೊ ಎದ್ದಾದಮೇಲೆ ಹೇಗೆ ರೆಡಿ ಮಾಡಿ ಫೋಟೋಸ್ ಹಾಗೆ ವೀಡಿಯೋಸ್ ಬಂದಿದೆ ಅಂತ ತೋರಿಸ್ತೀನಿ ಬನ್ನಿ. ನೆಕ್ಸ್ಟ್ ನೋಡಿ, ಬಟ್ಟೆ ಎಲ್ಲ ಹಾಕಿ ರೆಡಿ ಮಾಡಿ ಮಲಗಿಸಿದ್ದೀನಿ. ಕೆಲವೊಂದು ಫೋಟೋ ಹಾಗೆ ವೀಡಿಯೋ ಮಾಡ್ಕೊಳ್ಳೋಣ ಅಂತ. ಅವ್ರು ಹೇಗೆ ಅಂದರೆ ಮಾಮೂಲಿ ಟೈಮಲ್ಲಿ ಆಟ ಆಡ್ತಾ ಇರ್ತಾರೆ. ನನಗೆ ಫೋನ್ ಹಿಡ್ದೆ ಅಂದರೆ ಸಾಕು, ಸುಮ್ಮನಾಗ್ಬಿಡ್ತಾರೆ, ಜಾಸ್ತಿ ಆಟ ಆಡೋದೇ ಇಲ್ಲ. ಹಾಗೆ ಇವ್ರಿಗೀಗ ಎಷ್ಟು ಮಂತ್ ಆಗಿದೆ ಅಂದರೆ 5 ಮಂತ್ ಕಂಪ್ಲೀಟ್ ಆಯಿತು. ಇದೇನಪ್ಪ ಮೊನ್ನೆ ಏನು ಡೆಲಿವರಿ ವೀಡಿಯೋ ಹಾಕಿದ್ದಾರೆ, ಈಗಲೇ 5 ಮಂತ್ ಅಂತ ಅನ್ಕೋಬೋದು. ನಮ್ಮ ಮನೇಲಿ ಬೈಯೋರು, 5 ಮಂತ್ ಅಂದರೆ ಈಗಲೂ ಅಷ್ಟೇ ಎಳೆ ಮಕ್ಕಳು ವೀಡಿಯೋ ಹಾಗೆ ಫೋಟೋ ಮಾಡಬೇಡ ಹಾಕಬೇಡ ಅಂತ. ಬಟ್ 5 ಮಂತ್ ಆಗಿದೆಯಲ್ಲ, ಸೊ ಹಾಗಾಗಿ ಈಗ ಹಾಕಿದ್ದೀನಿ ಅಷ್ಟೇ. ನೆಕ್ಸ್ಟ್ ನೋಡಿ, ಪಾಪುಗಳ ಪ್ಲೇಸ್ ಚೇಂಜ್ ಮಾಡಿ ಮಲಗಿಸಿದ್ದೆ. ಸೊ ಗಂಡು ಪಾಪು ಹೇಗೆ ಆಟಾಡ್ತಿದ್ದಾನೆ. ಈ ಚಿಕ್ಕ ಮಕ್ಕಳು ಫೋಟೋ ಹಾಗೆ ವೀಡಿಯೋಸ್ ಮಾಡಬೇಕು ಅಂದರೆ ನಾವು ಸರ್ಕಸ್ನೇ ಮಾಡಬೇಕಾಗುತ್ತೆ. ಫಸ್ಟು ಸಿಂಗಲ್ ಪಾಪುನ ಮಲಗಿಸಿ ಫೋಟೋ ತಕ್ಕೊಂಡೆ. ಅದಾದ ನಂತರ ಎರಡೂ ಪಾಪುನ ಒಟ್ಟಿಗೆ ಮಲಗಿಸಿ ಫೋಟೋಸ್ ಹಾಗೆ ವೀಡಿಯೋಸ್ ಮಾಡಿಕೊಂಡೆ. ಫೋಟೋಸ್ ಹೇಗೆ ಬಂದಿದ್ದಾವೆ ಅಂತ ಕಮೆಂಟ್ ಮಾಡಿ, ಹಾಗೆ ಇಷ್ಟ ಆದರೆ ಲೈಕ್ ಮಾಡಿ. ಆ್ಯಂಡ್ ಗಂಡು ಪಾಪುದು ಈ ಪೋಸ್ ಅಂತೂ ಸಖತ್ತಾಗಿದೆ, ನನಗಂತೂ ತುಂಬ ಇಷ್ಟ ಆಯಿತು ಈ ಫೋಟೋ. ಆ್ಯಂಡ್ ಮಕ್ಕಳಿಗೆ ಹೆಸರನ್ನು ಲಿಖಿತ್ ಲೇಖನ ಅಂತ ಇಟ್ಟಿದ್ದೀವಿ, ಹೇಳೋದು ಮರ್ತಿದ್ದೆ. ಶಾಸ್ತ್ರದಲ್ಲಿ ಕೇಳಿಸುವಾಗ ಲೀ ಲೇ ಲೂ ಲೋ ಈ ಅಕ್ಷರದಿಂದ ಇಡಬೇಕು ಅಂತ ಬಂದಿತ್ತು. ಸೊ ಹಾಗಾಗಿ ಹಳೆ ಹೆಸರಾದರೂ ಪರವಾಗಿಲ್ಲ, ತುಂಬ ಅರ್ಥವಾಗಿದ್ದಾವೆ ಅಂತ ಲಿಖಿತ್ ಲೇಖನ ಅಂತ ಇಟ್ಟಿದ್ದೀವಿ. ನಾಮಕರಣ ಏನೂ ಮಾಡಿಲ್ಲ. 12 ದಿನಕ್ಕೆ ಸೂತಕ ತಗೊಳ್ಳುವಾಗ ಈ ಹೆಸರನ್ನು ಇಟ್ಟಿದ್ದು ಅಷ್ಟೇ. ನೋಡಿದ್ರಲ್ಲ ಫ್ರೆಂಡ್ಸ್, ಇದೇ ಇವತ್ತಿನ ಈ ಸಿಂಪಲ್ ವಿಡಿಯೋ. ಮೊದಲೇ ಹೇಳಿದಾಗೆ ಸಿಂಪಲಾಗೇ ಇದೆ ವಿಡಿಯೋ, ತುಂಬ ಲಾಂಗ್ ಏನಿಲ್ಲ. ಈ ವಿಡಿಯೋಸ್ ಇಷ್ಟ ಆದರೆ ದಯವಿಟ್ಟು ಲೈಕ್ ಮಾಡಿ, ಹಾಗೆ ಹೇಗೆ ಬಂದಿದೆ ವಿಡಿಯೋ ಅಂತ ಕಮೆಂಟ್ ಮಾಡಿ ತಿಳಿಸಿ. ಹಾಗೆ ಪ್ಲೀಸ್ ಯಾರೆಲ್ಲ ನನ್ನ ಚಾನಲ್ ಸಬ್ಸ್ಕ್ರೈಬ್ ಆಗಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಂಡು ವೀಡಿಯೋಸ್ ನೋಡಿ ಅಂತ ಹೇಳ್ತಾ ಇವತ್ತಿನ ಈ ವಿಡಿಯೋನ ಇಲ್ಲೇ ಮುಗಿಸ್ತಾ ಇದ್ದೀನಿ. ಸಿಗ್ತೀನಿ ನೆಕ್ಸ್ಟ್ ವಿಡಿಯೋದಲ್ಲಿ. Thank you and once again wish you happy new year. ಆ ದೇವರು ಎಲ್ಲರಿಗೂ ಒಳ್ಳೇದು ಮಾಡಲಿ, ಹಾಗೆ ಒಳ್ಳೆ ಆರೋಗ್ಯವನ್ನು ಕೊಡಲಿ ಅಂತ ಕೇಳ್ಕೊಳ್ತೀನಿ. ಬಾಯ್.